ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ Yamaka Bharatha 36ನೆಯ ಶ್ಲೋಕ. ಮೊದಲಿಗೆ ಶ್ಲೋಕವನ್ನು ನೋಡೋಣ. ನೀತೋ ದಿವಿ ದೇವವರೈಃ ರೇಮೇ ಸತ್ಯಾ ಸಮನ್ವಿತೋ ದೇವವರೈಃ ಸರ್ವರ್ತುವನೆ ಶಶಿನಾ ನಿಶಿ ಸತ್ಯಾಂ ವಾಸರೇ ವನೇ ಶಶಿನಾ. ಅಪೂರ್ವವಾದ ಶಬ್ದಗಳನ್ನು ಆಚಾರ್ಯರು ಬಳಸಿದ್ದಾರೆ. ದೇವವರೈಹಿ ಅದೇವವರೈಹಿ, ದೇವವರ ಅದೇವವರ, ಇದೇನು ಈ ಶಬ್ದಕ್ಕರ್ಥ ಒಂದು. ಮತ್ತೊಂದು ಶಶಿನ ಅಶಶಿನ ಅಂತ ಶಬ್ದಗಳನ್ನು ಬಳಸ್ತಾರೆ. ಇದರ ಸ್ವಾರಸ್ಯ ಏನು ಅಂತ ನೋಡೋಣ. ಇಲ್ಲಿ ಬಂದ ಘಟನೆ ಏನು? ಈ ಹಿಂದಿನ ಶ್ಲೋಕದಲ್ಲಿ ನರಕಾಸುರನ ವಧೆ ಆಯಿತು. ನರಕಾಸುರನ ವಧೆ ಆದ ಮೇಲೆ ದೇವತೆಗಳು ಪ್ರಾರ್ಥನೆ ಮಾಡಿರೋ ರೀತಿಯಲ್ಲಿ ಕೃಷ್ಣ ನೇರ ಸ್ವರ್ಗಕ್ಕೆ ಹೋದ, ಅಂದರೆ ಇಂದ್ರದೇವರ ಲೋಕಕ್ಕೆ ಹೋಗಿದ್ದಾನೆ.
ಅಲ್ಲಿ ಆ ಲೋಕ ಹೇಗಿತ್ತು ಅನ್ನುವ ವರ್ಣನೆ ಇದೆ. ನಾವೆಲ್ಲ ಭೂಲೋಕದಲ್ಲಿದ್ದಾಗ ವಸಂತ ಋತು, ಶರದ್ ಋತು, ಹೀಗೆ ಬೇರೆ ಬೇರೆ ಋತುಗಳು ಅನ್ನೋ ಕಲ್ಪನೆಯಲ್ಲಿದ್ದೀವಿ. ಕೆಲವು ಕಾಲ ಬಹಳ ಬಿಸಿ, ಬೇಸಿಗೆ ಜಾಸ್ತಿ, ಇನ್ನು ಕೆಲವು ಕಾಲ ಭಾರೀ ಚಳಿ, ಹೀಗೆ ಚಳಿಗಾಲ ತುಂಬ, ಕೆಲವು ಸಲ ಬೇಸಿಗೆ ತುಂಬ, ಇನ್ನು ಮಿಶ್ರಣ ಎರಡು, ಸ್ವಲ್ಪ ಚಳಿಯೂ ಆಗುತ್ತೆ, ಈ ಕಡೆ ಬಿಸಿನೂ ಆಗುತ್ತೆ. ಹೀಗೆ ಅನೇಕ ತರಹದ ಕಾಲಗಳನ್ನು ಭೂಲೋಕದಲ್ಲಿರೋ ಜನರು ಅನುಭವಿಸ್ತಾ ಇರ್ತಾರೆ. ಆದರೆ ಅಲ್ಲಿ ಹಾಗಲ್ಲಂತೆ. ಅಲ್ಲಿ ಎಲ್ಲ ಕಾಲದಲ್ಲೂ ಎಲ್ಲ ಋತುಗಳ ಒಳ್ಳೊಳ್ಳೆ ಫಲ ಸಿಗತ್ತಂತೆ. ಅಂದರೆ ಈ ವಸಂತ ಋತುವಿನಲ್ಲಿದ್ದ ಇನ್ಯಾವುದೋ ಶರದ್ ಋತುವಿನಲ್ಲಿ ಏನು ಒಳ್ಳೇದಾಗಬೇಕೋ ಅದೆಲ್ಲ ಈ ಋತುವಿನಲ್ಲೇ ಸಿಗ್ತಾಯಿತ್ತು. ಅಂದರೆ ಋತುಗಳಲ್ಲಿ ಭೇದ ಭಾವನೆ ಇಲ್ಲ. ಭಗವಂತನ ರೂಪಗಳಲ್ಲಿ ಹೇಗೆ ವ್ಯತ್ಯಾಸ ಇಲ್ವೋ, ಎಲ್ಲ ರೂಪಗಳಲ್ಲಿ ಹೇಗೆ ಒಂದೇ ಶಕ್ತಿನೋ ಅದೇ ತರಹ ಎಲ್ಲ ಋತುಗಳು ಕೂಡ ಒಂದೇ ಥರ ಇತ್ತು. ಯಾಕೆ ಒಂದು ಋತುವಿನಲ್ಲಿ ಚೆನ್ನಾಗಿಲ್ಲ ಅಂತಿಲ್ಲ. ಯಾಕಂದರೆ ಸ್ವರ್ಗಲೋಕದಲ್ಲಿ ವಾಸ ಮಾಡ್ತಾ ಇದ್ದಾರೆ ಜನರು, ಅಂಥವ್ರಿಗೆ ಎಲ್ಲ ಋತುಗಳ ಕಾಲದಲ್ಲೂ ಒಳ್ಳೆಯದೇ ಆಗ್ತಾಯಿತ್ತು, ಆರಾಮಾಗಿ ಇದ್ರಂತೆ. ಈ ರೀತಿ ಆ ನಂದನವನ ಏನಿದೆ ಅಂಥ ನಂದನವನದಲ್ಲಿ ಸತ್ಯಭಾಮಾದೇವಿ ಜೊತೆಗೆ ಆ ಕೃಷ್ಣ ಪರಮಾತ್ಮ ರಾತ್ರಿ ಹಗಲು ಪೂರ್ಣ ವಿಹಾರ ಮಾಡ್ತಾ ಇದ್ನಂತೆ. ದೇವರ ವಿಹಾರವನ್ನು ನಾವು ಚಿಂತಿಸ್ತಾ ಇದ್ರೆ ಅಂಥವ್ರಿಗೂ ಕೂಡ ಒಳ್ಳೆಯ ವಿಹಾರ ಲಾಭ. ಆದ್ದರಿಂದ ಈ ಶ್ಲೋಕದ ಪಾರಾಯಣವನ್ನು ಮಾಡಿದರೆ ಫಲಶ್ರುತಿ ಏನಾಗುತ್ತೆ ಅಂದರೆ ಒಳ್ಳೆಯ ದಾಂಪತ್ಯ ಸುಖ ಅನ್ನೋದು ಸಿಗತ್ತೆ. ದಾಂಪತ್ಯ ಸುಖ ಅಂದ್ರೇನು? ಅನ್ಯೋನ್ಯತೆ ಅನ್ನೋದು ದಂಪತಿಗಳಲ್ಲಿ ಇರುತ್ತೆ. ಜಗಳ ಆಗೋದು ಮತ್ತೆ ಬಿಟ್ಟು ಹೋಗೋದು ಇದು ಯಾವುದೂ ಆಗಲ್ಲ. ಬಿಟ್ಟು ಹೋಗೋದು ಅಂತ ಆಗಬಾರ್ದು ಅಂದರೆ ಡೈವರ್ಸ್ ಅಂತ ಅರ್ಥ. ಇದೆಲ್ಲ ಆಗಬಾರ್ದು, ಚೆನ್ನಾಗಿ ಜೊತೆ ಜೊತೆಗೆ ಇರಬೇಕು ಅಂದರೆ, ವಿಹಾರ ಮಾಡಿಕೊಂಡು ಆರಾಮಾಗಿ ಜೀವನವನ್ನು ಸಾಗಿಸ್ಬೇಕು ಅಂದರೆ ಈ ಯಮಕ ಭಾರತದ 36ನೇ ಶ್ಲೋಕದ ಪಾರಾಯಣವನ್ನು ಅವಶ್ಯವಾಗಿ ಮಾಡಬೇಕು. ಸತ್ಯಭಾಮಾದೇವಿ ಜೊತೆಗೆ ಕೃಷ್ಣ ಆ ಇಂದ್ರಲೋಕದ ಆ ಉದ್ಯಾನವನಗಳಲ್ಲಿ ಚೆನ್ನಾಗಿ ಹಗಲು ರಾತ್ರಿ ನಿರಂತರ ಸಂಚಾರ ಮಾಡಿ ಆರಾಮಾಗಿ ಸುಖದಿಂದಿದ್ದ ಅಂತ ಯೋಚಿಸ್ತಾ ಇದ್ರೆ ಆ ಕೃಷ್ಣ ಆ ಸತ್ಯಭಾಮೆ ಅಂಥ ದಂಪತಿಗಳಿಗೂ ಅವಶ್ಯವಾಗಿ ಅನುಗ್ರಹ ಮಾಡ್ತಾರೆ. ಇನ್ನು ಇಲ್ಲಿರುವಂಥ ಪದಗಳ ಸ್ವಾರಸ್ಯವನ್ನು ಈಗ ಗಮನಿಸೋಣ. ಅದೇವವರೈಹಿ ದೇವವರೈಹಿ ಅಂತ ಎರಡು ಶಬ್ದ ಬಂತು. ಅದೇವವರೈಹಿ ಅನ್ನೋದಕ್ಕೇನರ್ಥ?
ಅದೇವ ಅಂದ್ರೆ ಏನರ್ಥ? ದೇವತೆಗಳು ಅಲ್ಲದೆ ಇರೋರು ಅಂತ ಅರ್ಥ. ಅಂದರೆ ಅಸುರರು, ದುಷ್ಟರು ಅಂತ ಅರ್ಥ. ಆ ಅಸುರರಿಗಿಂತ ವರ ಶ್ರೇಷ್ಠ ಯಾರದು? ಅಸುರರಿಗಿಂತ ಶ್ರೇಷ್ಠರು ಅಂದರೆ ಸುರರು ಅಂತ ಅರ್ಥ. ಅದರಲ್ಲೂ ಸುರರಲ್ಲಿ ಶ್ರೇಷ್ಠರು ದೇವವರೈಹಿ. ಒಂದು ಅಸುರ ಪಕ್ಷದವರಲ್ಲ, ಅಸುರ ಪಕ್ಷಕ್ಕಿಂತ ಬೇರೆಯವರು. ಅಂಥ ದೇವತೆಗಳಲ್ಲೂ ಮೇಲಕ್ಕಿರೋನು ಯಾರು? ಇಂದ್ರದೇವ. ಆ ಸ್ವರ್ಗಲೋಕಾಧಿಪತಿ ಇಂದ್ರ. ಆ ಇಂದ್ರದೇವ ತಾನು ದಿವಿ ನೀತಃ, ಸ್ವರ್ಗಲೋಕಕ್ಕೆ ಕರೆದ, ನೀವು ಬನ್ನಿ ಅಂತ. ಹಾಗಾಗಿ ಅಲ್ಲಿ ಸತ್ಯಾ ಸಮನ್ವಿತ, ಸತ್ಯಭಾಮೆಯ ಜೊತೆಗೆ ಕೃಷ್ಣ ಹೊರಟ. ಸತ್ಯ ಅಂತಂದ್ರೆ ಸತ್ಯಭಾಮಾದೇವಿ ಅಂತ ಪೂರ್ತಿ ತಗೊಳ್ಬೇಕು. ಅದನ್ನು ಚಿಕ್ಕದಾಗಿ ಹೇಳೋದಿದೆ ಸತ್ಯ ಅಂತ, ಅಥವಾ ಭಾಮ ಅಂದರೆ ಸತ್ಯಭಾಮಾದೇವಿ ಅಂತ ಅರ್ಥ. ಹಾಗೆ ಇಲ್ಲಿಯೂ ಸತ್ಯ ಅಂದರೆ ಸತ್ಯಭಾಮಾದೇವಿ ಜೊತೆಗೆ ಕೃಷ್ಣ ಸ್ವರ್ಗಕ್ಕೆ ಇಂದ್ರದೇವರ ಪ್ರಾರ್ಥನೆಯಂತೆ ಹೋಗಿದ್ದಾನೆ. ಅಲ್ಲಿ ಹೋದಾಗ ಶಶಿನಾ ನಿಶಿ ಸತ್ಯ, ನಿಶಿ ಅಂದರೆ ರಾತ್ರಿ. ರಾತ್ರಿ ಆಗೋದು ಯಾವಾಗ? ಯಾರಿಂದ ಆಗೋದು ರಾತ್ರಿ? ಶಶಿಯಿಂದ ರಾತ್ರಿ ಆಗತ್ತೆ. ಶಶಿ ಅಂದರೆ ಚಂದ್ರ ಅಂತ ಅರ್ಥ. ಯಾಕೆ? ಶಶ ಅಂದರೆ ಮೊಲ ಅಂತ ಅರ್ಥ. ಮೊಲ ಚಿಹ್ನೆಯನ್ನ ಹೊಂದಿರೋನು ಶಶಿ. ಅದು ಚಂದ್ರನಲ್ಲಿ ಯಾವ ಕಲೆ ಕಾಣ್ತಾ ಇದೆ ಆ ಕಲೆ ಮೊಲದಂತೆ ಕಾಣ್ತಾ ಇದೆ. ಆದ್ರಿಂದ ಶಶಿ ಅಂತ ಆ ಚಂದ್ರನನ್ನ ಕರೀತಾರೆ. ಇಂಥ ಶಶಿ ಬಂದಾಗ ರಾತ್ರಿ ಆಗತ್ತೆ. ಅಶಶಿನಾ ಅಂತ ಹೇಳ್ತಾರೆ. ಅಂದರೆ ಯಾರು ಚಂದ್ರನಲ್ವೋ, ಶಶಿ ಅಲ್ವೋ ಅವನು ಅಶಶಿ. ಅಶಶಿ ಯಾರು? ಸೂರ್ಯ. ಆ ಸೂರ್ಯ ಬಂದಾಗ ಹಗಲಾಗತ್ತೆ. ಈ ರೀತಿ ರಾತ್ರಿಯಾದಾಗ ಹಾಗೆ ಬೆಳಕಾದಾಗ ಹಗಲಿನಲ್ಲಿ ಸರ್ವರ್ತು ವನೇ ವನೇ, ಎಲ್ಲ ಋತುಗಳಿಗೂ ಆಶ್ರಯ. ಆ ನಂದನವನ ಹೇಗಿತ್ತು ಅಂದರೆ ಎಲ್ಲ ಋತುಗಳು ಒಟ್ಟೊಟ್ಟಿಗೆ ಸಿಗ್ತಾ ಇತ್ತು ಆ ಉದ್ಯಾನವನದಲ್ಲಿ, ಅಷ್ಟು ಸೊಗಸಾಗಿದೆ. ಅಂಥ ವನದಲ್ಲಿ ರೇಮೇ ವಿಹಾರ ಮಾಡ್ತಾ ಪರಮಾತ್ಮ ಇದಾನೆ ಅಂತ ಇಷ್ಟನ್ನ ಈ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ. ಇನ್ನೊಂದು ಅಂಶ ಇಲ್ಲಿ ವ್ಯಾಖ್ಯಾನದಲ್ಲೆಲ್ಲ ತಿಳಿಸ್ಬೇಕಾದ್ರೆ ಇಲ್ಲೊಂದು ಪದ ಬಂತು, ಅಶಶಿನ ಅಂತ ಒಂದು ಪದ ಬಂತು. ಇದಕ್ಕೇನರ್ಥ? ನಾವು ಸೂರ್ಯ ಅಂತ ಅರ್ಥ ಮಾಡಿದ್ವಿ. ಯಾಕೆ ಶಶಿ ಅಂದರೆ ಚಂದ್ರ, ಚಂದ್ರ ಅಲ್ಲದೆ ಇರೋನು ಅಶಶಿ ಅಂದರೆ ಸೂರ್ಯ. ಸೂರ್ಯ ಬಂದಾಗ ಹಗಲಾಗತ್ತೆ, ಸೂರ್ಯನಿದ್ದಾಗಲೂ ವಿಹಾರ ಮಾಡ್ದ ಕೃಷ್ಣ. ಚಂದ್ರ ಬಂದಾಗಲೂ ಒಂದೇ ರೀತಿ, ಸೂರ್ಯ ಬಂದಾಗಲೂ ಒಂದೇ ರೀತಿ. ಅದಕ್ಕೆ ಹೇಳಿದ್ದು ದಂಪತಿಗಳಿಗೆ ಕಷ್ಟಕಾಲ ಬಂದಾಗಲೂ ಆರಾಮಾಗಿರ್ತಾರೆ, ಸೂರ್ಯನ ತಾಪ ಇದ್ರು. ಇನ್ನು ಚಂದ್ರನ ಕಾಲದಲ್ಲಂತೂ ಕೇಳೋದೇ ಬೇಡ, ದಂಪತಿಗಳು ಆರಾಮಾಗೇ ಇರ್ತಾರೆ. ಅಂದರೆ ಕೃಷ್ಣನ ಪ್ರಾರ್ಥನೆಯನ್ನು ಮಾಡಿದರೆ, ಸತ್ಯಭಾಮೆಯ ಈ ಶ್ಲೋಕದ ಮುಖಾಂತರ ಅನುಗ್ರಹ ದೊರಕಿದ್ರೆ ಆಗ ದಂಪತಿಗಳು ಸುಖವಾಗಿ ಇರ್ತಾರೆ. ಅದು ಸೂರ್ಯನ ತಾಪ ಆಗಲಿ, ತಾಪ ಅನಿಸೋದೇ ಇಲ್ಲ. ಸೂರ್ಯನ ಕಾಲದಲ್ಲೂ ವಿಹರಿಸ್ತಾರೆ, ಚಂದ್ರನ ಕಾಲದಲ್ಲಿ ವಿಹಾರ ಮಾಡ್ತಾರೆ ಅಂತ ಹೇಳೋದೇ ಬೇಡ, ಚೆನ್ನಾಗಿ ಇದ್ದೇ ಇರ್ತಾರೆ. ಈ ರೀತಿಯಲ್ಲಿ ರಾತ್ರಿ ಹಗಲು ಎರಡರಲ್ಲೂ ಆ ಭಗವಂತ ಆ ನಂದನವನದಲ್ಲಿ ಸತ್ಯಭಾಮೆಯ ಜೊತೆಗೆ ವಿಹಾರ ಮಾಡ್ತಾ ಇರೋದನ್ನ ಹೇಳಿ ಅಶಶಿನ ಅಂತ ಆಗಲೇ ಬಂತು, ಸೂರ್ಯ ಅಂತ ಅರ್ಥ ಮಾಡಿದರು. ಇನ್ನೊಂದು ಅರ್ಥವನ್ನು ಮಾಡ್ತಾರೆ, ಅಶಶಿನ ಅಂತಂದ್ರೆ ಶಶಿನ ಅಂತಾನೆ ಅರ್ಥ. ಅಂದ್ರೆ ಅಶಶಿ ಅಂದರು ಶಶಿ ಅಂದರು ಚಂದ್ರ ಅಂತಾನೆ ಅರ್ಥ. ಅಲ್ಲ, ಅದು ಹೇಗೆ ಸಾಧ್ಯ? ಕೃಷ್ಣ ಅಂದರು ಇವನು ಕೃಷ್ಣ ಅಲ್ಲ ಅಂದರು ಒಂದೇ ಅರ್ಥನಾ? ಇಲ್ಲ, ಒಬ್ಬನಿಗೆ ಒಂದ ಕೃಷ್ಣ ಅಂತ ಹೆಸರಿರುತ್ತೆ. ಇವನು ಕೃಷ್ಣ ಅಲ್ಲ ಅಂದ್ರೆ ಅವನು ಅಲ್ಲ ಅಂತ ಅರ್ಥ. ಇವನು ಅಕೃಷ್ಣನೂ ಹೌದು ಕೃಷ್ಣನೂ ಹೌದು ಅಂತ ಯಾರು ಹೇಳ್ತಾರೆ. ಅಕೃಷ್ಣ ಯಾರು? ಯಾರಿಗೆ ಕೃಷ್ಣ ಅನ್ನೋ ಹೆಸರಿಲ್ವೋ ಅವನಿಗೆ ಅಕೃಷ್ಣ ಅಂತ ಕರೀತಾರೆ. ಇನ್ನು ಕೃಷ್ಣ ಅಂತ ಯಾರನ್ನ ಕರೀತಾರೆ? ಕೃಷ್ಣ ಅನ್ನೋ ಹೆಸರಿನೋ ವ್ಯಕ್ತಿಗೆ. ಹಾಗೆ ಶಶಿ ಅಂದರೆ ಯಾರಲ್ಲಿ ಕಲೆ ಇದೆಯೋ ಅವನಿಗೆ ಶಶಿ ಅಂತ ಕರೀತಾರೆ. ಅಶಶಿ ಅಂದರೆ ಯಾರಲ್ಲಿ ಕಲೆ ಇಲ್ವೋ ಅವನಿಗೆ ಅಶಶಿ ಅಂತ. ಸೂರ್ಯನನ್ನು ಅಶಶಿ ಅಂತ ಕರೆಯೋದು ಸರಿ, ಯಾಕೆ? ಚಂದ್ರನಿಗೆ ಶಶಿ ಅಂತ ಹೆಸರು ಇರೋದ್ರಿಂದ. ಆದರೆ ಇಲ್ಲಿ ಹೇಳ್ತಾರೆ ಅಶಶಿ ಅಂತಂದರೆ ಇಲ್ಲಿ ಚಂದ್ರ ಅಂತಲೇ ಅರ್ಥ. ಅದು ಹೇಗೆ ಅಂದರೆ, ನೀವು ಭೂಲೋಕದಲ್ಲಿ ಕಾಣೋ ಚಂದ್ರಮಂಡಲದಲ್ಲಿ ಏನೋ ಕಲೆ ಕಾಣ್ಬೋದಂತೆ, ವಸ್ತುತಃ ನಿಜವಾಗಿ ಆ ಸ್ವರ್ಗಲೋಕದಲ್ಲಿ ನೀವು ಏನು ಚಂದ್ರನನ್ನು ಕಾಣ್ತೀರಿ ಆ ಉದ್ಯಾನವನದಲ್ಲಿ, ಆ ಚಂದ್ರನಲ್ಲಿ ಕಲೆ ಇಲ್ವೇ ಇಲ್ವಂತೆ. ಆದ್ರಿಂದಲೇ ಶಶಿ ಅಲ್ಲದೆ ಇರೋನವನು. ಮತ್ತು ಶಶಿ ಅಂತ ಯಾಕಂದ್ರೆ ನಿಮ್ಮ ಪ್ರಕಾರ ಯಾರು ಶಶಿನೋ ಸ್ವರ್ಗದಲ್ಲಿರೋನು ಅವನೇ ಅಶಶಿ ಅಂತ ಹೀಗೂ ಅರ್ಥವನ್ನ ಇದಕ್ಕೆ ಮಾಡೋದಿದೆ. ಅದರ ಅಭಿಪ್ರಾಯ ಇಷ್ಟು, ಈ ಕಳಂಕರಹಿತನಾದ ಆ ಚಂದ್ರನಲ್ಲಿ ಎಷ್ಟು ಪ್ರಕಾಶ ಇತ್ತು ಅಂದರೆ, ಚಂದ್ರ ಬಂದಾಗ ಹಗಲು ಉಂಟಾಗ್ತಾ ಇತ್ತಂತೆ ಸ್ವರ್ಗಲೋಕದಲ್ಲಿ. ಆಶ್ಚರ್ಯ. ನಾವೆಲ್ಲ ಏನು ಕಂಡಿದ್ದೀವಿ? ಸೂರ್ಯ ಬಂದಾಗ ಹಗಲು, ಚಂದ್ರ ಬಂದಾಗ ರಾತ್ರಿ. ಸ್ವರ್ಗಲೋಕದಲ್ಲಿ ಹಾಗಲ್ವಂತೆ, ಚಂದ್ರ ಇದ್ದಾಗಲೇ ಹಗಲು, ಚಂದ್ರ ಇದ್ದಾಗಲೇ ರಾತ್ರಿ. ಅದ್ಭುತ. ಅಂದರೆ ರಾತ್ರಿ ಕಾಲದಲ್ಲಿ ಚಂದ್ರ ಇದ್ದಾಗ ಎಷ್ಟು ಬೆಳಕು ಅಂದರೆ ಅಷ್ಟು ಬೆಳಕಂತೆ. ಆದರೆ ಏನು ತಾಪ ಇಲ್ಲ. ಯಾಕಷ್ಟೊಂದು ಬೆಳಕು ಬಂತು? ಅದು ಕಪ್ಪು ಕಲೆ ಇರೋದ್ರಿಂದ ಚೂರು ಕಡಿಮೆ ಆಗಿತ್ತು ಕಾಂತಿ. ಅದು ಭೂಲೋಕದಲ್ಲಿ ಆ ಕಪ್ಪು ಕಲೆ ಕಾಣ್ತಾ ಇದೆ. ಆದರೆ ಸ್ವರ್ಗಲೋಕದಲ್ಲಿ ಆ ಕಪ್ಪು ಕಲೆನೂ ಹೊರಟೋಯ್ತಲ್ಲ, ಆಗ ಚಂದ್ರನ ನಿಜವಾದ ಬೆಳಕು ಇನ್ನೂ ಹೊರಗೆ ಬಂತಂತೆ. ಆದ್ರಿಂದ ಉದ್ಯಾನವನದಲ್ಲಿ ವಿಹಾರ ಮಾಡೋದು ಯಾರು ಸೂರ್ಯನಿದ್ದಾಗ ವಿಹಾರ ಮಾಡ್ತಾರ? ಯಾರು ಮಾಡಲ್ಲ. ಬೆಳಗ್ಗೆ ಯಾರು ಹೋಗಿ ದಂಪತಿಗಳು ವಿಹಾರ ಮಾಡ್ತಾ ಇರ್ತಾರ? ಮಧ್ಯಾಹ್ನ ಕಾಲದಲ್ಲಿ ಸೂರ್ಯನ ತಾಪ ಹೆಚ್ಚಿದ್ದಾಗ ಯಾರು ವಿಹಾರ ಮಾಡ್ಲಿಕ್ಕೆ ಹೋಗ್ತಾರೆ? ಆದರೆ ಸಾಯಂಕಾಲ ರಾತ್ರಿ ಅಂದಾಗ ವಿಹಾರ ಮಾಡ್ಲಿಕ್ಕೆ ಹೋಗ್ತಾರೆ. ಹಾಗಾಗಿ ಚಂದ್ರನಿದ್ದಾಗ ಇದೆಲ್ಲ ಕೃಷ್ಣ ವಿಹಾರ ಮಾಡಿದ್ದು ಸತ್ಯಭಾಮೆಯ ಜೊತೆಗೆ ಅಂತ ಇದೊಂದು ವ್ಯಾಖ್ಯಾನವನ್ನ ಮಾಡೋದಿದೆ. ವಸ್ತುತಃ ಯೋಚನೆ ಮಾಡಿದರೆ ಆ ಸೂರ್ಯ ಆ ಚಂದ್ರ ಇನ್ಯಾರು? ಅದು ಪರಮಾತ್ಮನೇ. ಅವನೇ ಎಲ್ಲ ಕಡೆ ಇದ್ದು ತಾನೇ ವಿಹರಿಸ್ತಾ ಇದ್ದಾನೆ. ಅಂದಮೇಲೆ ಅವನಿಗೆ ಯಾವ ತಾಪ, ಯಾವ ಚಂದ್ರ ಯಾರು ಬೇಕಾಗಿದೆ? ಎಲ್ಲ ಅವನೇ ಸೃಷ್ಟಿ ಮಾಡೋದು, ಅವನೇ ಮಾಡೋದು. ಆದ್ದರಿಂದ ಯಾವುದರ ಅವಶ್ಯಕತೆ ಇಲ್ಲ. ಆದರೆ ಮನುಷ್ಯರಿಗೆ ಈ ಚಿಂತನೆ ಅನ್ನೋದು ತುಂಬ ಸುಖಪ್ರದ. ಆ ರೀತಿಯಲ್ಲಿ ಈ ಶ್ಲೋಕದ ಫಲಶ್ರುತಿ ಹಾಗೆ ಈ ಪದಗಳ ಸ್ವಾರಸ್ಯವನ್ನು ನೋಡ್ತಾ ನರಹರಿ ತೀರ್ಥರ ಟೀಕೆಯಲ್ಲಿ ಬಂದ ಅಂಶವನ್ನು ಈಗ ಗಮನಿಸೋಣ. ಸಜಗಾಮ ದಿವಂ ದೇವೈರರ್ಚಿತಂ ಸತ್ಯಯಾ ಸಹ. ಸತ್ಯೆಯ ಜೊತೆಗೆ ಹೋದಾಗ ಕೃಷ್ಣನಿಗೆ ಒಳ್ಳೆ ದೇವತೆಗಳು ತಾವು ಅರ್ಚನೆಯನ್ನು ಮಾಡಿದ್ದಾರೆ. ಅಸುರೋಚ್ಚ ಬಲೈರ್ಯದ್ವಾ ಬರೋ ಯೇಷಾಂ ಅ ಏವತೈಃ ಅರ್ಚಿತಃ ಸತತೋ ಗಚ್ಚನ್ ರೇಮೇ ನಿತ್ಯ ಸುಖಾಂಬುಧಿ. ಅದೇವ ವರ ಅನ್ನೋದಕ್ಕೆ ಅರ್ಥ ಅ ಅಂದ್ರೆ ಪರಮಾತ್ಮ ಅಂತ ಅರ್ಥ ಅಂತೆ. ಪರಮಾತ್ಮನ ಅನುಗ್ರಹದಿಂದ ದೇವತಾ ಶ್ರೇಷ್ಠರಾಗಿದ್ದಾರೆ ಯಾರು? ಇಂದ್ರಾದಿ ದೇವತೆಗಳು. ದೇವರೇ ತಾನೇ ಅವರಿಗೆ ಇಂದ್ರ ಪದವಿ, ಬ್ರಹ್ಮ ಪದವಿ, ರುದ್ರ ಪದವಿ, ವಾಯು ಪದವಿ ಎಲ್ಲ ಕೊಡೋದು. ಅಂಥ ಪರಮಾತ್ಮನ ಅನುಗ್ರಹದಿಂದ ಯಾವ ದೇವತೆಗಳು ಶ್ರೇಷ್ಠರಾಗಿದ್ದಾರೋ ಅಂಥ ದೇವತೆಗಳು ಸಹಜವಾಗಿ ದೇವರಿಗೆ ಸನ್ಮಾನ ಮಾಡೋದು ಸರಿನೇ. ಅವ್ರು ಕರೀಬೇಕು, ಗೌರವ ನೀಡಬೇಕು, ಭಕ್ತಿ ಶ್ರದ್ಧೆಗಳನ್ನು ಅರ್ಪಿಸಬೇಕು. ಯಾಕೆ? ಭಗವಂತ ಅಷ್ಟು ಅನುಗ್ರಹ ಮಾಡಿದ್ದಾನೆ, ದೊಡ್ಡ ದೊಡ್ಡ ಪದವಿಯನ್ನು ಕೊಟ್ಟಿದ್ದಾನೆ, ಸುಮ್ಮನೆ ಅಲ್ಲ. ಅಷ್ಟು ಉಪಕಾರ ಪಡೆದುಕೊಂಡ ದೇವತೆಗಳು ದೇವರ ಸ್ಮರಣೆಯನ್ನು ಮಾಡದೇ ಇದ್ರೆ ಹೇಗೆ? ಅವನಿಗೆ ಗೌರವ ಸತ್ಕಾರಗಳನ್ನು ಅರ್ಪಿಸದೇ ಇದ್ರೆ ತಪ್ಪಾಗತ್ತೆ. ಅದನ್ನು ತಮ್ಮ ಕರ್ತವ್ಯವನ್ನು ಆ ಎಲ್ಲ ದೇವತೆಗಳು ಮಾಡ್ತಾ ಇದ್ರು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ರೀತಿ ನಿತ್ಯ ಸುಖಾಂಬುಧಿ, ವಸ್ತುತಃ ಸತ್ಯಭಾಮಾದೇವಿ ಜೊತೆಗಿದ್ದು ಅಲ್ಲಿ ಕ್ರೀಡಾ ವನದಲ್ಲಿ ವಿಹಾರ ಮಾಡ್ತಾ ಆನಂದ ಪಡೋ ಅಗತ್ಯ ಇಲ್ಲ. ಯಾಕೆ? ನಿತ್ಯ ಸುಖಾಂಬುಧಿ, ಅವನ ಹತ್ರನೇ ಪ್ರತಿನಿತ್ಯ ಸುಖ ಸಮುದ್ರ ಇಟ್ಕೊಂಡಿದ್ದಾನೆ. ಸುಖ ಸಮುದ್ರದಲ್ಲಿ ತೇಲಾಡ್ತಾ ಇರ್ತಾನೆ ಪರಮಾತ್ಮ. ಅಂಥವನಿಗೆ ಹೋಗಿ ಆನಂದವನದಲ್ಲಿ, ಅಂದರೆ ನಂದನ ವನದಲ್ಲಿ ಹೋಗಿ ಸತ್ಯಭಾಮೆ ಜೊತೆಗೆ ವಿಹಾರ ಮಾಡಿ ಆನಂದವನ್ನು ಪಡೆಯುವ ಅಗತ್ಯ ಇಲ್ಲ. ಆದರೂ ತಾನು ಸತ್ಯಭಾಮೆಗೆ ಸಂತೋಷ ಸಿಗಲಿ ಅಂತ ವಿಹಾರವನ್ನ ಮಾಡ್ತಾ ಇದ್ದ. ಸದಾ ಸರ್ವರ್ತು ಸಂಪದ್ಭಿ ಸಂಸೇವ್ಯೇ ನಂದನೆ ವನೆ ಶಶಿನಾ ನಿಶಿ ಸತ್ಯಾಂ ವೈ ವಾಸರೆ ಸತಿ ಭಾನುನಾ ಶಶವಾನ್ನಹಿ ಭಾನುರ್ಯತ್ ವಾಸರಸ್ಯ ಸಕಾರಣಂ ಅಂತ ನರಹರಿತೀರ್ಥರ ಟೀಕೆಯಲ್ಲಿ ಶಶಿ ಅನ್ನೋ ಶಬ್ದಕ್ಕೆ ಚಂದ್ರ, ಅಶಶಿ ಅಂದರೆ ಸೂರ್ಯ ಅಂತ ಅರ್ಥ ಮಾಡಿದ್ದಾರೆ. ಯಾಕೆಂದರೆ ಹಗಲಿಗೆ ಕಾರಣ ಅಂದರೆ ಅದು ಚಂದ್ರ ಅಲ್ಲ, ಅದು ಸೂರ್ಯ ಆದ್ರಿಂದ ಅಂತ ಹೀಗೆ ಅರ್ಥೈಸಿದ್ದಾರೆ. ಈ ನಿಟ್ಟಿನಲ್ಲಿ 36ನೆಯ ಶ್ಲೋಕದ ಈ ವಿಷಯಗಳನ್ನು ತಿಳ್ಕೊಳ್ತಾ ಇನ್ನು ಹೊಸದಾಗಿರುವಂಥ ಅರ್ಥ ಏನಿದೆ ಈ ಶ್ಲೋಕದಲ್ಲಿ, ಅಲ್ಲಿ ಅ ಅನ್ನೋದಕ್ಕೆ ದೇವರು ಅಂತ ಆಗಲೇ ಅರ್ಥವನ್ನು ಹೇಳಿದೆ. ಮತ್ತೊಂದು ದೇವ ಅಂದರೆ ಅದಕ್ಕೂ ದೇವರು ಅಂತಾನೆ ಅರ್ಥ. ಅ ಅಂದರೆ ಪರಮಾತ್ಮ, ಅವನಿಂದ ಅಂತ ಅರ್ಥ ಮಾಡೋದಕ್ಕಿಂತ ಅ ಅಂದರೆ ದೇವರು, ಅ ಇತಿ ಬ್ರಹ್ಮ ಅಂತ ಎಲ್ಲ ವೇದವಾಕ್ಯಗಳಲ್ಲಿ ಪ್ರಸಿದ್ಧ. ಅ ಅನ್ನೋ ಅಕ್ಷರ ದೇವರನ್ನು ಹೇಳುತ್ತೆ ಅಂತ. ಇನ್ನು ದೇವ ಅನ್ನೋ ಶಬ್ದ ಸೃಷ್ಟಿಯಾದಿ ಕ್ರೀಡೆಯನ್ನು ಮಾಡೋವನಿಗೆ ದೇವ ಅಂತ ಕರೀತಾರೆ. ನಾವೆಲ್ಲ ದೇವರು ದೇವರು ಅಂತ ಯಾಕೆ ಕರಿತೀವಿ? ಯಾರು ಚೆನ್ನಾಗಿ ಕ್ರೀಡನೆ ಮಾಡ್ತಾರೋ, ಆಟ ಆಡ್ತಾರೋ ಅಂಥವ್ರಿಗೆ ದೇವ ಅಂತ ಕರೀತಾರೆ. ದೇವರು ಯಾವ ಆಟವನ್ನು ಆಡ್ತಾನೆ? ಸೃಷ್ಟಿ, ಸ್ಥಿತಿ, ಸಂಹಾರ ಈ ಥರದ ಆಟಗಳನ್ನು ಆಡ್ತಾನೆ. ಹಾಗಾಗಿ ಆ ದೇವರಿಗೆ ದೇವ ಅಂತ ಹೆಸರು. ಹೀಗೆ ಆ ಮತ್ತೆ ದೇವ, ಇವನಿಂದ ವರ ಬಲ ಯಾರಿಗೆ ಬಂತೋ ಅಂಥವರಿಗೆ ಅದೇವ ವರ ಅಂತ ಕರೀತಾರೆ. ಇನ್ನು ಇನ್ನೊಂದು ಅರ್ಥ, ಆಖ್ಯೋ ದೇವ ವರಣೀಯ ಅಂದರೆ ದೇವರು ಬೇಕು ಅಂತ ಯಾವಾಗಲೂ ಅಪೇಕ್ಷೆ ಪಡೋರ್ನ ಅದೇವ ವರ ಅಂತ ಕರೀತಾರೆ. ಅಲ್ಲಿ ಅದೇವ ಅಂದರೆ ಅ ಅನ್ನೋ ಹೆಸರಿನ ದೇವ ಪರಮಾತ್ಮ. ಆ ಪರಮಾತ್ಮನನ್ನ ವರಣೀಯ, ಬೇಕು ಬೇಕು ಅಂತ ಬಯಸೋರು ಯಾರಿದ್ದಾರೆ ಅವರಿಗೆ ಅದೇವ ವರ ಅಂತ ಕರೀತಾರೆ. ಅಥವಾ ಅದೇವ ಅನ್ನೋದಕ್ಕೆ ಅಸುರರು ಅಂತ ಅರ್ಥ. ಅಸುರರಿಗಿಂತ ವರ ಶ್ರೇಷ್ಠವಾದ ವರ ಬಲ, ಆ ವರ ಅನ್ನೋದನ್ನು ಎರಡೆರಡು ಸಲ ಇಟ್ಕೊಂಡಿದ್ದಾರೆ. ಹೀಗೆ ಅಪೂರ್ವವಾದ ಅರ್ಥವನ್ನ ಈ ಶ್ಲೋಕಕ್ಕೆ ವಿವರಿಸಿದ್ದಾರೆ. ಇನ್ನು ಶಶೀನ ಕಥಂ ನಿಶಾ ದಿವಾ ಸಮಾಜಾತ, ಅಲ್ಲ ಒಂದು ಶಶ ಮೊಲ ಅನ್ನೋ ಕಳಂಕವನ್ನು ಇಟ್ಕೊಂಡಿರೋ ಚಂದ್ರ ಹಗಲಿನ ರೀತಿಯಲ್ಲಿ ಪ್ರಭೆಯನ್ನ ಹೇಗೆ ಮಾಡ್ತಾನೆ ಅಂದರೆ ಅದು ನಂದನವನ ನಮ್ಮ ನಿಮ್ಮ ವನಗಳ ಥರ ಅಲ್ಲ, ಅಂದರ್ಥ ಮನುಷ್ಯ ಲೋಕದಲ್ಲಿ ಕಾಣುವಂಥ ಉದ್ಯಾನವನ ಥರ ಅಲ್ಲ. ಕತ್ತಲಾಗ್ಬಿಡುತ್ತೆ, ಬೆಳಕಾಗ್ಬಿಡುತ್ತೆ, ಯಾವಾಗಲೂ ಅಲ್ಲಿ ಬೆಳಕೆ. ಯಾಕೆಂದ್ರೆ ಅದು ಅಲೌಕಿಕ. ಒಮ್ಮೆಲೆ ಎಲ್ಲ ಋತುಗಳ ಫಲ ಅಲ್ಲಿ ಅನುಭವಿಸ್ಬೋದು. ಚೂರು ರಾತ್ರಿ ಕಾಲದಲ್ಲೂ ಅಂಧಕಾರ ಲವಲೇಶನೂ ಇಲ್ಲ. ಕತ್ತಲೆಯ ಒಂದು ತುಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ ಸ್ವರ್ಗದಲ್ಲಿ. ಯಾವಾಗಲೂ ಬೆಳಕೆ ಸ್ವರ್ಗದಲ್ಲಿ, ಅಷ್ಟು ಚೆನ್ನಾಗಿರುವಂಥ ಸ್ವರ್ಗ. ಅಥೋ ಸದಾನಂದ ಚಿದಾತ್ಮದೇಹ ಸನಂದನೋದ್ಯಾನಮಜೋನುರೂಪಯ ಅನಂತ ಶಕ್ತಿ ಸಹ ಸತ್ಯಭಾಮಯ ವಿವೇಶರಂತುಂ ಪ್ರಿಯಯ ಅಖಿಲೇಶ್ವರ. ಅಖಿಲೇಶ್ವರನಾದ ಕೃಷ್ಣ ತನ್ನ ಪ್ರೀತಿಪಾತ್ರಳಾದ ಸತ್ಯಭಾಮಾದೇವಿಯ ಜೊತೆಗೆ ವಿಹಾರ ಮಾಡಲಿಕ್ಕೆ ನಂದನ ಉದ್ಯಾನವನಕ್ಕೆ ಹೋದ. ವಸ್ತುತಃ ಅವನಿಗೆ ಹುಟ್ಟಿಲ್ಲ, ಅದು ತನಗೆ ಅನುರೂಪ, ತನಗೆ ಯಾವ ರೀತಿ ಯೋಗ್ಯವಾದ ಕನ್ಯೆ ಇದ್ದಾಳೋ ಆ ಕನ್ಯೆಯ ಜೊತೆಗೆ ಸತ್ಯಭಾಮಾದೇವಿಯ ಜೊತೆಗೆ ವಿಹಾರವನ್ನು ಮಾಡ್ತಾ ಇದ್ದಾನೆ. ಅದು ಪೂರ್ಣೇಂದು ವಿರಾಜಿತೆ ಹರಿಶ್ಚಚಾರ ದೇವಿಯ ಪವನಾನು ಸೇವಿತೆ. ಅಲ್ಲೆಲ್ಲ ಚಾಮೀಕರ, ಅಲ್ಲೆಲ್ಲ ಚಾಮರ ಬೀಸ್ತಾ ಇದ್ರೆ ಯಾವ ರೀತಿ ಗಾಳಿ ಬರುತ್ತಲ್ಲ ಹಾಗೆ ತಂಪಾದ ಗಾಳಿ, ಸುಗಂಧ ಭರಿತವಾದ ಗಾಳಿ, ಒಳ್ಳೆ ವೈಭವದಿಂದ ಕೂಡಿದೆ. ಪೂರ್ಣಚಂದ್ರ ರಾರಾಜಿಸ್ತಾ ಇದ್ದಾನೆ. ಅಂಥದ್ರಲ್ಲಿ ಸತ್ಯಭಾಮಾದೇವಿಯ ಜೊತೆಗೆ ಪರಮಾತ್ಮ ವಿಹಾರ ಮಾಡ್ತಾ ಇದ್ದಾನೆ. ಅದರಿಂದ ಈ ಶ್ಲೋಕದ ಪಾರಾಯಣದಿಂದ ಅನುರೂಪಳಾದ ಕನ್ಯೆನೂ ಸಿಗ್ತಾಳೆ, ಆ ಕನ್ಯೆಯ ಜೊತೆಗೆ ವಿಹಾರ ಮಾಡೋ ಭಾಗ್ಯನೂ ಸಿಗತ್ತೆ, ಸಂತೋಷವಾಗಿರ್ತಾರೆ, ದಾಂಪತ್ಯ ಸುಖವೂ ಇದೆ. ಹೀಗೆ ಎಲ್ಲ ಫಲಗಳನ್ನು ಒಳಗೊಂಡ ಅಪರೂಪದ ಶ್ಲೋಕ ಈ ಶ್ಲೋಕ. ಈ ಶ್ಲೋಕವನ್ನು ಪಾರಾಯಣ ಮಾಡಿದರೆ ಇಂಥ ವಿಶಿಷ್ಟವಾದ ಫಲವನ್ನು ಪಡಿಬೋದು ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.